ಎಲ್ಲರಿಗೂ ನಮಸ್ಕಾರ. ನೀವು ಯಾವುದೇ ರೀತಿಯಾಗಿ ಸರ್ಕಾರಿ ಆಯಾ ಇಲಾಖೆಯ ಕಚೇರಿಗಳಲ್ಲಿ ಯಾವುದೇ ಒಂದು ಪ್ರಮಾಣ ಪತ್ರವನ್ನು ಪಡ್ಕೊಳ್ಳುವಂಥದ್ದಾಗಿರಬಹುದು, ಆಮೇಲೆ ಯಾವುದೇ ಒಂದು ಪ್ರಮಾಣ ಪತ್ರದ ರಿಜಿಸ್ಟರ್ನ ಮಾಡುವಂಥದ್ದಾಗಿರಬಹುದು, ಅದರ ಸಲುವಾಗಿ ಆ ಒಂದು ಕಚೇರಿಗಳಲ್ಲಿ ಆಫೀಸ್ಗಳಲ್ಲಿ ಹೋಗಿ ನಿಂತು ಕೆಲಸ ಮಾಡಿಸ್ಕೊಳ್ಳೋಷ್ಟು ಪೇಷನ್ಸ್ ಇರುವುದಿಲ್ಲ, ಹೌದಿಲ್ಲ? ಯಾಕಂದ್ರೆ ಅಲ್ಲಿ ಎಷ್ಟೋ ಜನ ಪಾಳೆ ನಿಂತಿರ್ತಾರ, ಸರಿಯಾಗಿ ಸಿಗು ಪಾಳೆಗಳು ಸಿಗುವುದಿಲ್ಲ ನಮಗ. ಆ ಒಂದು ಸರ್ಕಾರಿ ಇಲಾಖೆಗಳಲ್ಲಿ ಪಾಳೆ ನಿಂತು ಅದರ ಒಂದು ಸಮಯವನ್ನು ವ್ಯರ್ಥ ಮಾಡೋದರ ಬದಲಾಗಿ GramOne ಕೇಂದ್ರಗಳನ್ನ ಸ್ಥಾಪಿಸಲಾಗಿರ್ತದ. ಹೋಗಿ ಬರ್ರಿ ನೋಡ ಸರ್ಕಾರಿ ಆಫೀಸ್ಗಳಲ್ಲಿ. ನಾನು ಒಂದು ಎಕ್ಸಾಂಪಲ್ ಅನ್ನು ಕೊಡ್ತೀನಿ. ನೀವು ಯಾವುದೇ ರೀತಿಯಾಗಿ ಒಂದು ಕಾಸ್ಟ್ ಇನ್ಕಮ್ ಅನ್ನ ಮಾಡ್ಕೊಳ್ಳಲಿಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಡಾಕ್ಯುಮೆಂಟ್ಗಳನ್ನ ತಗೊಂಡು ಹೋಗ್ತೀರಿ, ಗ್ರಾಮ ಆಡಳಿತ ಅಧಿಕಾರಿ ಸಹಿ ಮಾಡಿಸ್ಕೋತೀರಿ, ಆನಂತರ ಕಂದಾಯ ನಿರೀಕ್ಷಕರ ಕಚೇರಿಗೆ ಹೋಗಿ ಕಂದಾಯ ನಿರೀಕ್ಷಕರ ಸಹಿಯನ್ನ ಮಾಡಿಸ್ಕೊಂಡ್ ಬರ್ತೀರಿ, ಅಂದ್ರೆ ಸರ್ಕಲ್ ಸರ್ ಸಹಿ. ಆನಂತರ ತಹಶೀಲ್ದಾರ್ ಅವ್ರ ಕಡೆ ಸಹಿ ಮಾಡಿಸ್ಕೋಬೇಕು, ಅವ್ರಂತಕ್ಕೆ ಹೋಗಿ ಪಾಸ್ ಅನ್ನು ಮಾಡಿಸ್ಕೊಂಡ್ ಬರ್ಬೇಕು. ಅಲ್ಲೆಲ್ಲ ಹೋಗುವಂಥದ್ದು ಅವಶ್ಯಕತೆನೇ ಇರುವುದಿಲ್ಲ. ಅದರ ಸಲುವಾಗಿ ಸಾಕಷ್ಟು ಸೇವಾ ಕೇಂದ್ರಗಳು ಅದಾವ. ನಿಮಗಾಗಿ ಸರ್ಕಾರ GramOne ಕೇಂದ್ರಗಳನ್ನ ಕೊಟ್ಟಿರ್ತದ. ಅಲ್ಲಿಗೆ ಹೋಗಿ ಅರ್ಜಿಯನ್ನ ಸಲ್ಲಿಸಿದ್ರೆ ನಿಮಗೆ ಹದಿನೈದು ದಿನಗಳ ಒಳಗಾಗಿ ನಿಮಗೆ ಆ ಒಂದು ಪ್ರಮಾಣ ಪತ್ರ ರೆಡಿ ಆಗಿರ್ತದ. ಆ ಒಂದು ಪ್ರಮಾಣ ಪತ್ರವನ್ನ ಡೌನ್ಲೋಡ್ ಮಾಡ್ಕೋಬಹುದಾಗಿರ್ತದ, ಹೌದಾ ಇಲ್ಲ? ಸಹಿಯನ್ನ ಮಾಡಿಸ್ಕೊಳ್ಳೋದ್ರ ಸಲುವಾಗಿ ಪಾಳೆ ಹಚ್ಚಿ ಸುಮ್ಮನೆ ಟೈಮ್ ವ್ಯರ್ಥ ಮಾಡಬಾರ್ದು. ಅದರ ಸಲುವಾಗಿ ಇನ್ನೊಂದಿಷ್ಟು GramOne ಕೇಂದ್ರಗಳನ್ನ ಸ್ಥಾಪನೆ ಮಾಡಬೇಕಾಗಿ ಮತ್ತೊಂದಿಷ್ಟು ಅರ್ಜಿಗಳನ್ನ ಕರೆಯಲಾಗಿರ್ತದ. ನಿಮಗೆ ನಾನು ಹೇಳುವಂತ ಮಾಹಿತಿ ಏನಾದರೂ ಸರಿಯಾಗಿ ಅನಿಸಿತಂದ್ರೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ, ಹಾಗೇನೆ ನನಗೊಂದು Subscribe ಅನ್ನ ಮಾಡಿ ನನಗೊಂದು ಬೆಂಬಲವನ್ನು ಕೊಡಿ ಎಂದು ನಾನು ಎಲ್ಲರಲ್ಲಿ ಒಂದು ಮನವಿಯನ್ನು ಮಾಡ್ತೇನೆ. ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಆ ಒಂದು ಜನರಿಗೆ ತಮ್ಮ ಕೆಲವೊಂದಿಷ್ಟು ದಿನನಿತ್ಯದ ಕಾರ್ಯಕೆಲಸಗಳ ಸಲುವಾಗಿ ಸರ್ಕಾರಿ ಕಚೇರಿಗಳಿಗೆ ಹೋಗುವಂಥದ್ದನ್ನು ತಪ್ಪಿಸಲಿಕ್ಕೆ ಕರ್ನಾಟಕ ಸರ್ಕಾರದ ಎಲ್ಲ ಕಡೆಗೆ GramOne ಕೇಂದ್ರಗಳನ್ನ ತೆರೆದಿರಲಾಗಿರ್ತದ. ಆದರೆ ಸಾರ್ವಜನಿಕ ಜನಸಾಮಾನ್ಯರು ಹಾಗೂ ಎಲ್ಲ ನಾಗರಿಕರು ತಮ್ಮ ಹತ್ತಿರದಲ್ಲಿರ್ತಕ್ಕಂಥ GramOne ಕೇಂದ್ರಗಳಿಗೆ ಭೇಟಿ ನೀಡುವುದರ ಮುಖಾಂತರ ನಿಮ್ಮ ನಿಮ್ಮ ಸೇವೆಗಳಿಗೆ ಅರ್ಜಿಯನ್ನು ಸಲ್ಲಿಸಬೇಕಾಗ್ತದ. ಆ ಒಂದು GramOne ಸೇವಾ ಕೇಂದ್ರಗಳಲ್ಲಿ ನಿಮಗೆ ಅದರಲ್ಲಿ ಕೊಟ್ಟಿರ್ತಕ್ಕಂಥ ಅದರಿಂದ ಹತ್ತು ಹಲವಾರು ಸೇವೆಗಳನ್ನ ಪಡ್ಕೋಬಹುದಾಗಿರ್ತದ. ಆದರೆ ಕರ್ನಾಟಕ ಸರ್ಕಾರ GramOne ಸೇವಾ ಕೇಂದ್ರ ಎನ್ನುವಂಥದ್ದು ಎರಡ್ ಸಾವಿರದ ಇಪ್ಪತ್ತೊಂದು ಹಾಗೂ ಇಪ್ಪತ್ತೆರಡನೇ ಸಾಲಿನ ರಾಜ್ಯ ಬಜೆಟ್ನಲ್ಲಿ ಈ ಒಂದು GramOne ಸೇವಾ ಕೇಂದ್ರ ಎನ್ನುವಂಥದ್ದು ಅನುಷ್ಠಾನವನ್ನ ಮಾಡಿದ್ರು. ಆದರೆ ರಾಜ್ಯದಲ್ಲಿ ಎಲ್ಲಾ ಕಡೆಯಲ್ಲಿ ಕೂಡ ಸಕ್ರಿಯವಾಗಿ ಈ ಒಂದು GramOne ಕೇಂದ್ರಗಳು ಕಾರ್ಯನಿರ್ವಹಿಸ್ತಿರ್ತಾವ. ಆದ್ರೆ ಕೆಲವೊಂದಿಷ್ಟು ಕಡೆಗಳಲ್ಲಿ ಮಾತ್ರ GramOne ಕೇಂದ್ರಗಳು ಇಲ್ಲ. ಅಲ್ಲಿನೂ ಕೂಡ ಈ ಒಂದು GramOne ಕೇಂದ್ರಗಳನ್ನ ಪಡ್ಕೊಳ್ಳೋದರ ಸಲುವಾಗಿ ಈ ಒಂದು ಅರ್ಜಿಯನ್ನ ಕರೆಯಲಾಗಿರ್ತದ. ಆದ್ರೆ ಈ ಒಂದು GramOne ಯೋಜನೆ ಎನ್ನುವಂಥದ್ದು ಗ್ರಾಮ ಮಟ್ಟದಲ್ಲಿ ಯಾವುದೇ ರೀತಿಯಾಗಿ ಕಾರ್ಯನಿರ್ವಹಿಸ್ತಿರ್ತಾವ. ಆದ್ರೆ ಈ ಒಂದು GramOne ಕೇಂದ್ರಗಳು ಗ್ರಾಮ ಮಟ್ಟದಲ್ಲಿ ನಾಗರಿಕ ಕೇಂದ್ರಿತ ಸೇವೆಗಳನ್ನ ಅದರ ಕೆಲವೊಂದಿಷ್ಟು ಗುರಿಗಳನ್ನ ತಲುಪಿಸಲಿಕ್ಕೆ ಎಲ್ಲಾ ತರಹದ ಅವಶ್ಯಕತೆಗಳ ಸಲುವಾಗಿ ಈ ಒಂದು ಸೇವಾ ಕೇಂದ್ರಗಳನ್ನ ಸ್ಥಾಪಿಸಲಾಗಿರ್ತದ. ಹಾಗೇನೆ ಸರ್ಕಾರದಿಂದ ನಾಗರಿಕರಿಗೆ ಯಾವುದೇ ರೀತಿಯ ಸೇವೆಗಳಾಗಿರಬಹುದು, ಆಮೇಲೆ ಬ್ಯಾಂಕಿಂಗ್ ಸೇವೆಗಳಾಗಿರಬಹುದು, ಆರ್ ಟಿ ಐ ಪ್ರಶ್ನೆಗಳಾಗಿರಬಹುದು, ಇಂಥ ಸಾಕಷ್ಟು ಸೇವೆಗಳು ಈ ಒಂದು GramOne ಕೇಂದ್ರಗಳ ಮುಖಾಂತರ ಎಂಟುನೂರಕ್ಕೂ ಅಧಿಕ ಒಂದು ಸೇವೆಗಳನ್ನ ಪಡ್ಕೋಬಹುದಾಗಿರ್ತದ. ಆದರೆ ಅದರ ಒಂದು ವಿಶೇಷತೆ ಏನು ಅಂದ್ರೆ ವಾರದ ಸಂಪೂರ್ಣವಾಗಿ ಏಳು ದಿನಾನು ಮಾತ್ರ ಚಾಲ್ತಿಯಲ್ಲಿ ಇರ್ತದ. ಯಾವುದೇ ರವಿವಾರ ಶನಿವಾರ ಬಂದಿರುವುದಿಲ್ಲ. ಬೆಳಿಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೆ ಈ ಒಂದು GramOne ಕೇಂದ್ರ ತನ್ನ ಒಂದು ಕೆಲಸ ಕಾರ್ಯಗಳನ್ನ ನಿರ್ವಹಿಸ್ತಿರ್ತಾವ. ಆದರೆ ಈ ಒಂದು GramOne ಕೇಂದ್ರಗಳು ಯಾವ ರೀತಿಯಾಗಿ ಕಾರ್ಯನಿರ್ವಹಿಸ್ತಿರ್ತಾವ ಅಂತ ನೀವು ನಮ್ಗೆ ಕೇಳಬಹುದು. ಕೇಳ್ತಿರೋ?
ಎಲ್ಲರೂ ಕಂಪಲ್ಸರಿಯಾಗಿ ಕೇಳ್ರಿ, ಅದಕ್ಕೆ ಪ್ರಶ್ನೆ ಮಾಡ್ರಿ, ನಾವು ಹೇಳ್ತೀವಿ. ನೀವು ನಮಗೆ ಕೇಳ್ಬೋದು, ನಾವು ನಿಮ್ಗೆ ಕೇಳ್ಬೋದು ಅಷ್ಟೇ. ಅದರಲ್ಲಿ ವೆರಿ ಸಿಂಪಲ್, ಭಾಳ ಏನು ಹೇಳೋಂಥದ್ದಿಲ್ಲ. ಅದಕ್ಕೆ ನಾನು ಹೇಳ್ತೀನಿ ನೋಡ್ರಿ, ಇದು ಎಲ್ಲ ರೀತಿಯ ನಾಗರಿಕ ಸೇವೆಗಳನ್ನ ಗ್ರಾಮೀಣ ನಾಗರಿಕರಿಗೆ ಅವರು ತಮ್ಮ ಒಂದು ಗ್ರಾಮ ಮಟ್ಟದಲ್ಲಿಯೇ ತಮ್ಮ ಒಂದಿಷ್ಟು ಸೇವೆಗಳನ್ನ ಒದಗಿಸಲಾಗ್ತದ. ಆದರೆ ಕರ್ನಾಟಕದಿಂದ ನೀಡಲಾಗುವಂತ ನಾಗರಿಕ ಸೇವೆಗಳು ಕೂಡ ಅಂದ್ರೆ ನಾನು ಆಗಲೇ ಹೇಳಿದಾಗೆ ಬ್ಯಾಂಕಿಂಗ್ ಸೇವೆಗಳು, ಆರ್ ಟಿ ಐ ಪ್ರಶ್ನೆಗಳಾಗಿರಬಹುದು, ಹಾಗೇನೆ ಇತರೆ ಕೆಲವೊಂದಿಷ್ಟು ಸೇವೆಗಳನ್ನ ಗ್ರಾಮ ಮಟ್ಟದಲ್ಲಿರ್ತಕ್ಕಂಥ ಎಲ್ಲಾ ಸಾರ್ವಜನಿಕ ನಾಗರಿಕರಿಗೆ ತಮ್ಮ ತಮ್ಮ ಕೆಲಸ ಕಾರ್ಯಗಳನ್ನು ತಲುಪಿಸಲಿಕ್ಕೆ ಇದೊಂದು ಬಹಳ ಸಹಾಯ ಆಗಿರ್ತದ. ಆದ್ರೆ ಈ ಒಂದು ಕೇಂದ್ರಗಳು ಸಾರ್ವಜನಿಕರ ಖಾಸಗಿ ಸಹಭಾಗಿತ್ವ ಅದರ ಒಂದು ಅಡಿಯಲ್ಲಿ ಕಾರ್ಯವನ್ನ ನಿರ್ವಹಿಸಿರ್ತದ. ಆದ್ರೆ GramOne ಕೇಂದ್ರಗಳನ್ನ ತೆರೆಯಲಿಕ್ಕೆ ಆಸಕ್ತಿ ಉಳ್ಳಂತ ಪದವೀಧರರು ಸ್ಥಳೀಯ ಆಡಳಿತದ ಮುಖಾಂತರ ಈ ಒಂದು GramOne ಕೇಂದ್ರದ ಏಜೆನ್ಸಿಯನ್ನ ಪಡ್ಕೋಬಹುದಾಗಿರ್ತದ. ಆದ್ರೆ ನಿಮ್ಮ ಒಂದು ಗಮನದಾಗಿರ್ಬೇಕು, ಇದಕ್ಕೆ ಸರ್ಕಾರದಿಂದ ನಿಗದಿಪಡಿಸಿರ್ತಕ್ಕಂತ ಎಲ್ಲಾ ಸೂಚನೆಗಳನ್ನ ಸರಿಯಾಗಿ ಪಾಲಿಸಬೇಕು. ಆದ್ರೆ ನೀವು ನಮ್ಮ ಕೇಳಬಹುದು, GramOne ಕೇಂದ್ರದ ಪ್ರಯೋಜನ ಏನು ಅಂತ ಹೇಳಿ. ಅದಕ್ಕೆ ನಾನು ಹೇಳ್ತೀನಿ ನೋಡ್ರಿ, ಸರ್ಕಾರಿ ಸೇವೆಗಳನ್ನ ಪಡೆಯಲಿಕ್ಕೆ ತಮ್ಮ ಒಂದು ಜಿಲ್ಲೆ, ತಾಲೂಕು, ಹೋಬಳಿ, ಗ್ರಾಮ ಪಂಚಾಯತ್ ಇವುಗಳಿಗೆ ಭೇಟಿ ನೀಡುವಂತದ್ರ ಒಂದು ಅಗತ್ಯ ಇರುವುದಿಲ್ಲ. ಅದರ ಸಲುವಾಗಿ ವಿವಿಧ ರೀತಿಯ ಎಲ್ಲಾ ಸೇವೆಗಳನ್ನ ಈ ಒಂದು GramOne ಸೇವಾ ಕೇಂದ್ರದಿಂದಲೇ ಪಡ್ಕೋಬಹುದಾಗಿರ್ತದ. ಆ ಒಂದು GramOne ಕೇಂದ್ರಗಳಿಗೆ ತಮ್ಮ ಒಂದು ಸೇವೆಗಳ ಮುಖಾಂತರ ಅವರ ಒಂದು ಸಮಯವನ್ನ ಕೂಡ ಉಳಿತಾಯ ಆಗ್ತದ. ಅದರಿಂದ ಮಧ್ಯವರ್ತಿಗಳ ಹಾವಳಿಯನ್ನ ಕೂಡ ತಪ್ಪಿಸಬಹುದು. ಹೌದೋ ಇಲ್ಲೋ? ನನ್ನ ಯೂಟ್ಯೂಬ್ ಚಾನೆಲ್ ಅನ್ನ ಎಷ್ಟು ಜನ ನೋಡ್ತಿರ್ತೀರಿ ನೀವು ವಾಪಸ್ ನಮ್ಗೆ ಕಮೆಂಟ್ ಮಾಡಬೇಕು. ಅದರಿಂದ ತಮ್ಮ ಒಂದು ಗ್ರಾಮ ಮಟ್ಟದಲ್ಲಿ ಉದ್ಯೋಗಗಳ ಸೃಷ್ಟಿಯನ್ನ ಆಗ್ತವ. ಆನಂತರ ಪ್ರತಿಯೊಂದು GramOne ಕೇಂದ್ರಗಳಲ್ಲಿ ಮೈಕ್ರೋ ಬ್ಯಾಂಕಿಂಗ್ ಸಂಸ್ಥೆಯಾಗಿ ಕಾರ್ಯವನ್ನ ನಿರ್ವಹಿಸಲಿಕ್ಕೆ ಅದರ ಒಂದು ಅವಕಾಶವನ್ನ ನೀಡುವುದರ ಮುಖಾಂತರ ಆರ್ಥಿಕ ಸೇರ್ಪಡೆಯನ್ನ ಸ್ಥಾಪಿಸಲಾಗ್ತದ. ಹಾಗೇನೆ ಆ ಒಂದು ಸೇವೆಗಳ ಸಮಯೋಚಿತ ಹಾಗೂ ಅದರ ಒಂದು ಗುಣಮಟ್ಟದ ವಿತರಣೆಯ ಮುಖಾಂತರ ಅದರ ಅಭಿವೃದ್ಧಿಯನ್ನ ಕೂಡ ಸಾಧಿಸಲಾಗ್ತದ. ಹೌದೋ ಇಲ್ಲೋ? ಆದ್ರೆ ಆ ಒಂದು GramOne ಕೇಂದ್ರಗಳಲ್ಲಿ ಯಾವ್ಯಾವ ಸೌಲಭ್ಯಗಳು ಸಿಗ್ತಾವಂತ ನೋಡುವುದಾದ್ರೆ ಕಂದಾಯ ಇಲಾಖೆಯ ಸೇವೆಗಳಾಗಿರಬಹುದು, ಜಾತಿ ಹಾಗೂ ಆದಾಯ ಪ್ರಮಾಣ ಪತ್ರ, ನಿವಾಸದ ಪತ್ರ, ಆನಂತರ ಹಕ್ಕುಗಳ ದಾಖಲೆಗಳು, ಆರ್ ಟಿ ಸಿ ಅಂತ ಪ್ರಮಾಣ ಪತ್ರಗಳು, ಆನಂತರ ಮ್ಯೂಟೇಶನ್ ನೋಂದಣಿ ಆಗಿರಬಹುದು, ಭೂಗಳಿಗೆ ಸಂಬಂಧಪಟ್ಟಂತ ಎಲ್ಲಾ ಸೇವೆಗಳು ಇದರಲ್ಲಿ ನೀಡಲಾಗ್ತದ. ಆನಂತರ ಸೇವಾ ಸಿಂಧುವಿನ ಸೇವೆಗಳು, ಆ ಸೇವಾ ಸಿಂಧುವಿನ ಪ್ರಮಾಣ ಪತ್ರಗಳಾಗಿರಬಹುದು, ಅದರ ಸೇವೆಯನ್ನು ಕೂಡ ಅದರಲ್ಲಿ ಒದಗಿಸಲಾಗ್ತದ. ಆನಂತರ ಮರಣ ಪ್ರಮಾಣ ಪತ್ರ, ಲೈಸೆನ್ಸ್, ಪರವಾನಗಿ, ಇನ್ಕಮ್ ಕಾಸ್ಟ್ಗಳಾಗಿರಬಹುದು, ಪಡಿತರ ಚೀಟಿಗಳಂತ ಹಲವಾರು ಸೇವೆಗಳನ್ನು ಆಗಿರಬಹುದು, ಹೆಸರು ಸೇರಿಸುವಂತದ್ದಾಗಿರಬಹುದು, ತಿದ್ದುಪಡಿ ಮಾಡುವಂತದ್ದಾಗಿರಬಹುದು, ಹೊಸ ರೇಷನ್ ಕಾರ್ಡ್ ಅರ್ಜಿಯನ್ನ ಹಾಕುವಂತದ್ದಾಗಿರಬಹುದು, ಯಾವುದೇ ರೀತಿಯಾಗಿ ಕೆ ವೈ ಸಿಗಳು ಮಾಡುವಂತದ್ದಾಗಿರಬಹುದು. ಹೌದಾ ಇಲ್ಲೋ? ಇವೆಲ್ಲವನ್ನ GramOne ಕೇಂದ್ರಗಳಲ್ಲಿ ಒಳಗೊಂಡಿರ್ತದ. ಈ ಎಲ್ಲಾ ಸಾರ್ವಜನಿಕ ಕೆಲಸಗಳು ಅದರಲ್ಲಿ ಒದಗಿಸಲಾಗ್ತದ. ಆನಂತರ ಕೃಷಿ ಇಲಾಖೆಯ ರೈತರ ಐಡಿಗಳನ್ನ ಪಿ ಎಂ ಕಿಸಾನ್ ಪಾವತಿ ಆಗಿರಬಹುದು, ಹಾಗೇನೆ ಆಹಾರ ನಾಗರಿಕ ಸರಬರಾಜು ಇಲಾಖೆಯ ಅದರ ಒಂದಿಷ್ಟು ಸೇವೆಗಳನ್ನ ಕೂಡ ಆಗಿರಬಹುದು. ಆನಂತರ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಶಾಲಾ ಪ್ರಮಾಣ ಪತ್ರಗಳು ಕೂಡ ಆಗಿರಬಹುದು. ಆನಂತರ ದಸ್ತಾನುವೇಜಿನಂತಹ ಶಿಕ್ಷಣಕ್ಕೆ ಸಂಬಂಧಪಟ್ಟಂತ ಎಲ್ಲ ಯಾವುದೇ ಕೆಲಸಗಳಾಗಿರಬಹುದು. ಪುರಸಭೆ ಇಲಾಖೆಯ ಸೇವೆಗಳು ಕೂಡ ಒಳಗೊಂಡಿರ್ತವ. ಅದರಿಂದ ಆಸ್ತಿ ತೆರಿಗೆ ಪಾವತಿಗಳಾಗಿರಬಹುದು, ಬಿಲ್ ಪಾವತಿಗಳು, ಇಂಥ ಸೇವೆಗಳು ಕೂಡ ಅದರಿಂದ ಒದಗಿಸಲಾಗ್ತದ. ಅದಷ್ಟಲ್ಲದೆ ಪೊಲೀಸ್ ಸೇವೆಗಳನ್ನು ಕೂಡ ಅದರಲ್ಲಿ ಒದಗಿಸಲಾಗ್ತದ.
ಏನಂದ್ರೆ ದೂರನ್ನ ಸಲ್ಲಿಸುವಂತದ್ದಾಗಿರಬಹುದು, ಆನಂತರ ಅದರ ಒಂದು ಅನುಮತಿಯನ್ನ ಪಡ್ಕೊಳ್ಳುವಂತದ್ದಾಗಿರಬಹುದು, ಹಾಗೇನೆ ಪಶುಪಾಲನೆ ಹಾಗೂ ವೈದ್ಯಕೀಯ ಸೇವೆಗಳಾಗಿರಬಹುದು, ಇವೆಲ್ಲವೂ ಕೂಡ ಬರ್ತಾವ. ಅದಷ್ಟೇ ಅಲ್ಲದೆ ಆರೋಗ್ಯ ಪ್ರಮಾಣ ಪತ್ರಗಳು ಕೂಡ ಒಳಗೊಂಡಿರ್ತಾವ, ಅದರ ಒಂದು ನೋಂದಣಿಯನ್ನ ಕೂಡ ಒಳಗೊಂಡಿರ್ತದ. ಅದರಂತೆಯೇ ಇ ಸ್ಟ್ಯಾಂಪಿಂಗ್ ಅನ್ನು ಕೂಡ ಒಳಗೊಂಡಿರ್ತದ. ಅದರಿಂದ ಕಾನೂನು ಹಾಗೂ ಆಸ್ತಿ ವಹಿವಾಟುಗಳಿಗೆ ಈ ಒಂದು ಇ ಸ್ಟ್ಯಾಂಪಿಂಗ್ ಅನ್ನುವಂಥದ್ದು ಬಹಳ ಅವಶ್ಯಕತೆ ಇರ್ತದ, ಎಲ್ಲರಿಗೂ ನೆನಪಿರ್ಲಿ. ಅದನ್ನು ಕೂಡ ಈ ಒಂದು GramOne ಕೇಂದ್ರದಿಂದ ಪಡ್ಕೋಬಹುದಾಗಿರ್ತದ. ಗ್ರಾಮೀಣ ಅಭಿವೃದ್ಧಿ ಸೇವೆಗಳಾಗಿರಬಹುದು, ಆರ್ ಟಿ ಐ ಪ್ರಶ್ನೆಗಳಾಗಿರಬಹುದು, ಒಟ್ಟಾರೆ ಎಪ್ಪತ್ತೊಂಬತ್ತು ಸರ್ಕಾರಿ ಇಲಾಖೆಯ ಸೇವೆಗಳು ಒಳಗೊಂಡಿರ್ತಾವ. ಆ ಒಂದು ಎಪ್ಪತ್ತೊಂಬತ್ತು ಸರ್ಕಾರಿ ಇಲಾಖೆಯಲ್ಲಿ ಎಂಟುನೂರು ಸೇವೆಗಳು ಒಳಗೊಂಡಿರ್ತಾವ. ಅದರಲ್ಲಿ ಎಷ್ಟು? ಎಂಟುನೂರು ಸೇವೆಗಳು. ಫಾರ್ ಎಕ್ಸಾಂಪಲ್ ಪ್ರೀಮಿಯಂನಂತ ಪಾವತಿಗಳಾಗಿರಬಹುದು, ಆಮೇಲೆ ಕಾರ್ಮಿಕರಿಗೆ ಸಂಬಂಧಪಟ್ಟಂತ ನೋಂದಣಿ ದಾಖಲೆಗಳಾಗಿರಬಹುದು, ಆರೋಗ್ಯ ಯೋಜನೆಯ ದಾಖಲೆಗಳಾಗಿರಬಹುದು, ಇವೆಲ್ಲವೂ ಕೂಡ ಅದರಲ್ಲಿ ಬರ್ತಾವ. ಅದರಂತೆಯೇ ಹಣಕಾಸು ಸೇವೆಗಳು ಕೂಡ ಅದರಲ್ಲಿ ಬರ್ತಾವ. ಈ ಒಂದು GramOne ಕೇಂದ್ರಗಳು ಮೈಕ್ರೋ ಬ್ಯಾಂಕಿಂಗ್ ಸೇವೆಗಳನ್ನು ಕೂಡ ಅದರಲ್ಲಿ ನೀಡಲಾಗ್ತದ. ವಿಮಾ ಪಾಲಿಸಿ ಆಗಿರಬಹುದು, ಆನಂತರ ಅದರಲ್ಲಿ ಯಾವ್ಯಾವ ಬಿಲ್ ಪಾವತಿಗಳನ್ನ ಮಾಡಲಾಗ್ತದೆ ಅಂತ ನೋಡುವುದಾದ್ರೆ ವಿದ್ಯುತ್ ಬಿಲ್ ಆಗಿರಬಹುದು, ಆನಂತರ ವಾಟರ್ ಬಿಲ್ ಆಗಿರಬಹುದು, ಆನಂತರ ದೂರವಾಣಿ ಬಿಲ್ಗಳಾಗಿರಬಹುದು. ಅದಷ್ಟೇ ಅಲ್ಲದೆ ಭಾರತ್ ಸಂಚಾರ ನಿಗಮ ಲಿಮಿಟೆಡ್ ಅಂದ್ರೆ ಬಿ ಎಸ್ ಎನ್ ಎಲ್, ಹಾಗೇನೆ ಗ್ಯಾಸ್ ಬಿಲ್ಗಳ ಪಾವತಿಗಳಾಗಿರಬಹುದು, ಗ್ಯಾಸಿನ ಸೇವೆಗಳನ್ನು ಕೂಡ ಅದರಲ್ಲಿ ಒದಗಿಸಲಾಗ್ತದ. ಆನಂತರ ಆರ್ ಟಿ ಒ ಸೇವೆಗಳು, ವಾಹನದ ಪ್ರಮಾಣ ಪತ್ರಗಳ ಹೊರತೆಗೆಯುವಂತದ್ದಾಗಿರಬಹುದು, ಪ್ರಾದೇಶಿಕ ಸರ್ಕಾರಿ ಸಾರಿಗೆ ಕಚೇರಿಗಳ ಸೇವೆಗಳಾಗಿರಬಹುದು, ಅವುಗಳ ಪ್ರಮಾಣ ಪತ್ರಗಳಿಗೆ ಸಂಬಂಧಪಟ್ಟಿರತಕ್ಕಂತ ಎಲ್ಲಾ ಸೇವೆಗಳನ್ನು ಕೂಡ ಒಳಗೊಂಡಿರ್ತಾವ. ಬಸ್ಸು ಹಾಗೂ ರೈಲು ಟಿಕೆಟ್ಗಳನ್ನ ಕೈದಿರಿಸುವಂತದ್ದಾಗಿರಬಹುದು, ಆನಂತರ ಆಧಾರ್ ಸೇವೆಗಳು, ಅದರ ದಾಖಲಾತಿಗಳಾಗಿರಬಹುದು, ತಿದ್ದುಪಡಿಗಳಾಗಿರಬಹುದು, ಆನಂತರ ನಮೂನೆಗಳು ಹಾಗೂ ಅರ್ಜಿಗಳನ್ನ ವಿವಿಧ ರೀತಿಯ ಎಲ್ಲಾ ಸರ್ಕಾರಿ ಅರ್ಜಿ ನಮೂನೆಗಳಾಗಿರಬಹುದು, ಇವೆಲ್ಲವನ್ನ ಒಳಗೊಂಡಿರ್ತಾವ. ಅದರ ಒಂದು ಅಧಿಕೃತವಾಗಿರ್ತಕ್ಕಂಥ ವೆಬ್ಸೈಟ್ ಅನ್ನ ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ. ಆ ಒಂದು ವೆಬ್ಸೈಟ್ಗೆ ಭೇಟಿ ನೀಡೋದ್ರ ಮುಖಾಂತರ ಅದರಿಂದ ಇನ್ನೊಂದಿಷ್ಟು ಮಾಹಿತಿಗಳನ್ನ ನೀವು ತಿಳ್ಕೊಬೇಕಾದ್ರೆ ಈ ಒಂದು ಇಲಾಖೆಯ ವೆಬ್ಸೈಟ್ ಅನ್ನ ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಸಂಪೂರ್ಣವಾಗಿರ್ತಕ್ಕಂಥ ಅದರ ಒಂದಿಷ್ಟು ವಿವರದ ಮಾಹಿತಿಗಳನ್ನ ನೋಡ್ಕೋರಿ. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೇನೆ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ, ಶುಭ ದಿನ.